ಎಲ್ರಿಗೂ ನಮಸ್ಕಾರ. ವೇದಿಕ್ ರೂಟ್ಸ್ಗೆ ಸ್ವಾಗತ ಸುಸ್ವಾಗತ. ಅಕ್ಷಯ ತೃತೀಯ ಸೀರೀಸ್ನಲ್ಲಿ ನಾವಿದ್ದೀವಿ. ಅಕ್ಷಯ ತೃತೀಯ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ. ಅಕ್ಷಯ ತೃತೀಯ ದಿವಸ ಏನೇನನ್ನ ಮಾಡ್ಬೋದು ಅನ್ನುವ ಒಂದು ಸೀರೀಸ್ನಲ್ಲಿ ನಾವು ಎಷ್ಟೊಂದು ವಿಷಯಗಳನ್ನು ತಿಳ್ಕೊಂಡಿದ್ದೀವಿ. ಈ ದಿನದ ವಿಷಯ ಏನಪ್ಪ ಅಂದರೆ, ಅಕ್ಷಯ ತೃತೀಯ ದಿವಸ ಪೂಜೆ ಮಾಡೋದನ್ನು ತಿಳಿದಿದ್ದೀವಿ, ಮತ್ತು ಯಾವ ರಾಶಿಯವರು ಯಾವ ವಸ್ತು ತಗೊಂಡ್ರೆ ಒಳ್ಳೆಯದು ಅನ್ನೋದನ್ನು ತಿಳ್ಕೊಂಡಿದ್ದೀವಿ. ಹಿಂದಿನ ಕಾಲದಲ್ಲಿ ಯಾವ ದಾನಗಳನ್ನು ಮಾಡ್ತಾಯಿದ್ರು, ಮೇಜರಾಗಿ ಮೂರು ಮುಖ್ಯ ದಾನಗಳನ್ನು ಯಾವುದು ಮಾಡ್ತಾಯಿದ್ರು, ಏನಕ್ಕೋಸ್ಕರ ಮಾಡ್ತಾಯಿದ್ರು ಅನ್ನೋದು ತಿಳ್ಕೊಂಡಿದ್ದೀವಿ. ಅದ್ರ ಜೊತೆಯಲ್ಲಿ ಯಾವ ದಾನ ಮಾಡಿದ್ರೆ ಒಳ್ಳೆಯದು ಅನ್ನೋದು ಯಾವ ಪುರಾಣದಲ್ಲಿ ಉಲ್ಲೇಖ ಆಗಿದೆ ಅನ್ನೋದನ್ನು ಪ್ರತಿಯೊಂದು ತಿಳ್ಕೊಂಡಿದ್ದೀವಿ. ಈ ದಿನ ಮಂತ್ರಗಳನ್ನು ಪಠಿಸಿದ್ರೆ ಅಕ್ಷಯ ತೃತೀಯ ದಿವಸ ಏನೇನು ಸಿಗತ್ತೆ, ಯಾವ್ಯಾವ ಮಂತ್ರ ಪಠಿಸ್ಬೇಕು, ಅಥವಾ ಮಂತ್ರ ಬರಲಿಲ್ಲ ಅಂದವರು ಇನ್ಯಾವುದನ್ನು ಹೇಳ್ಕೊಬೋದು ಅಂತ ಎಲ್ಲವನ್ನ ತಿಳ್ಕೊಳ್ತಾ ಹೋಗೋಣ. ಯಾವತ್ತೂ ಅಷ್ಟೇ ಒಂದು ಒಳ್ಳೆಯ ಶುಭ ಕಾಲ, ಅಮೃತ ಗಳಿಗೆ ದಿನ, ಶುಭ ದಿನಗಳಂದು ಮಂತ್ರಗಳನ್ನು ಪಠಿಸಿದ್ರೆ ನಮ್ಮ ಎಲ್ಲ ತೊಂದರೆಗಳು ದೂರ ಆಗತ್ತೆ. ಜೊತೆಗೆ ಸಂಪತ್ತು, ಸಮೃದ್ಧಿ, ಯಶಸ್ಸು, ಲಕ್ಷ್ಮೀ ದೇವಿ ಕೃಪೆ, ಈ ರೀತಿ ಹಲವಾರು ನಮಗೆ ಸಿಗುತ್ತೆ. ಅಂದರೆ ಸಮೃದ್ಧಿ, ಯಶಸ್ಸು ಎಲ್ಲವೂ ಸಿಗುತ್ತೆ ಅಂತ ಹೇಳ್ಬೋದು. ಆ ರೀತಿ ನೋಡಕ್ಕೆ ಹೋದಾಗ ಅಕ್ಷಯ ತೃತೀಯ ದಿವಸ ಯಾಕೆ ಒಳ್ಳೇದು ಅಂದರೆ, ಈ ದಿನ ನಾವು ಏನು ಮಾಡಿದ್ರೂ ಅಂತ್ಯವಿಲ್ಲದ ಸಮೃದ್ಧಿ ಸಿಗುತ್ತೆ, ಅಂತ್ಯವಿಲ್ಲದ ಯಶಸ್ಸು ಸಿಗುತ್ತೆ ಅಂತ ನಂಬಲಾಗಿದೆ. ಅದಕ್ಕೋಸ್ಕರ ಮಂತ್ರಗಳನ್ನು ಜಪಿಸಿದ್ರೆ ಒಳ್ಳೇದು ಅಂತ ಹೇಳ್ತಾ ಇರೋದು. ಮತ್ತೆ ಮಂತ್ರಗಳನ್ನು ಜಪ್ಸಕ್ಕೆ ಬರ್ದೇ ಇರೋರು ಏನು ಮಾಡಬೇಕಪ್ಪ ಅಂತಂದರೆ, ಶ್ರೀಮದ್ ಭಗವದ್ಗೀತೆ ಪಾರಾಯಣ ಮಾಡಿದ್ರೆ ಒಳ್ಳೇದು. ಭಗವದ್ಗೀತೆಯನ್ನು ಹೇಳಕ್ಕೆ ಬರಲಿಲ್ಲ ಅಂದರೆ ನೀವು ಶ್ರವಣ ಮಾಡಿದ್ರು ಕೂಡ ಅತ್ಯಂತ ಒಳ್ಳೆಯದು. ಮತ್ತು ಈ ಮಂತ್ರಗಳು ಮತ್ತು ಈ ಭಗವದ್ಗೀತೆ ಪಾರಾಯಣ ಅಥವಾ ವಿಷ್ಣು ಸಹಸ್ರನಾಮ ಈ ರೀತಿ ಮಾಡಿದಾಗ ನಮಗೆ ಆಧ್ಯಾತ್ಮಿಕ ಜ್ಞಾನ ಸಿಗತ್ತೆ. ಹೆಚ್ಚಿನ ಒಂದು ಜ್ಞಾನ ಸಿಕ್ಕಿದಾಗ ನಮಗಿರುವ ಅಜ್ಞಾನ ನಿವಾರಣೆ ಆಗುತ್ತೆ. ಅದರಿಂದ ಆತಂಕ, ಹೆದರಿಕೆ, ಭಯ ಎಲ್ಲವೂ ದೂರ ಆಗಿ ಚಿರಕಾಲದ ಸಂತೋಷ ಸಿಗತ್ತೆ ಅಂತ ಹೇಳ್ಬೋದು. ಇದನ್ನ ಮಂತ್ರ ಹೇಳಕ್ ಬಂದವ್ರು ಮಂತ್ರನೂ ಮಾಡ್ಕೋಬೋದು. ಈಗ ಮಂತ್ರ ಅಂತ ಹೇಳಿದಾಗ ಯಾವತ್ತೂ ಅಷ್ಟೇ ನಾವು ವಿಘ್ನೇಶ್ವರನನ್ನ ಫಸ್ಟು ವಿಘ್ನ ನಿವಾರಣೆಗಾಗಿ ನಾವು ಪೂಜೆ ಮಾಡೇ ಮಾಡ್ತೀವಿ. ಮೊದಲು ಪೂಜೆ ಗಣೇಶಂಗೆ ಯಾವಾಗಲೂ ಸಲ್ಲಿಸೇ ಸಲ್ಲಿಸ್ತೀವಿ. ಅದಕ್ಕೋಸ್ಕರ ನಮಗೆ ಅಭಿವೃದ್ಧಿ ಬೇಕು, ಸುಖ ಸಂತೋಷಕ್ಕೆ ಅಡ್ಡಿ ಬರಬಾರ್ದು, ಅಡೆತಡೆಗಳು ನಿವಾರಣೆ ಆಗಬೇಕು, ಎಲ್ಲ ಪ್ರಯತ್ನಗಳಲ್ಲಿ ಯಶಸ್ಸು ಸಿಗಬೇಕು, ಅದೃಷ್ಟ ಸಿಗಬೇಕು ಅಂತ ಇರೋರು ಓಂ ಗಂ ಗಣಪತಯೇ ನಮಃ. ಇನ್ನೊಂದ್ಸಲ ಹೇಳ್ತೀನಿ, ಓಂ ಗಂ ಗಣಪತಯೇ ನಮಃ. ಈ ಮಂತ್ರವನ್ನ ಕಮ್ಮಿ ಅಂದರೆ 3 ಸಲ ಹೇಳಬೇಕು, ಜಾಸ್ತಿ ಅಂದರೆ 108 ಬಾರಿ ಹೇಳಬೇಕು. ನಿಮ್ಮ ಅನುಕೂಲ ನೋಡಿಕೊಂಡು ಎಷ್ಟು ಬಾರಿ ಆಗುತ್ತೋ ಅಷ್ಟು ಬಾರಿ ಮಾಡಿ. ಮತ್ತು ಇನ್ನೊಂದು ಮಂತ್ರ ಯಾವುದಪ್ಪ ಅಂದರೆ ಯಾವುದಾದ್ರೂ ಲಕ್ಷ್ಮೀ ಮಂತ್ರಗಳು. ಯಾಕಂದರೆ ನಾವು ಅಕ್ಷಯ ತೃತೀಯ ದಿನ ಏನು ಹೇಳ್ತಿರೋದು, ನಮಗೆ ಹಣಕಾಸು ನಿವಾರಣೆಗೆ ಬೇಕು, ಅದು ಬೇಕು, ಇದು ಬೇಕು ಅಂತ ಹೇಳಿದಾಗ ಕೊಡೋದೇ ಯಾರು? ಲಕ್ಷ್ಮೀ ದೇವಿ. ಲಕ್ಷ್ಮೀ ದೇವಿನ ಸಂಪತ್ತು, ಸಮೃದ್ಧಿ ಅಧಿದೇವತೆ ಅಂತ ಹೇಳ್ತೀವಿ. ಲಕ್ಷ್ಮೀ ದೇವಿಯ ಅನುಗ್ರಹ ಸಿಕ್ಕಿದ್ರೆ ನಮಗೆ ಆದಾಯದ ಮೂಲಗಳು ಹೆಚ್ಚಾಗತ್ತೆ, ಆದಾಯ ಹೆಚ್ಚಾಗತ್ತೆ, ಮತ್ತು ಎಲ್ಲವೂ ಕೂಡ ನಮಗೆ ಸಿಗತ್ತೆ ಅಂತ ಹೇಳಲಾಗತ್ತೆ. ಆದ್ರಿಂದ ಲಕ್ಷ್ಮೀ ಮಂತ್ರಗಳನ್ನು ಹೇಳ್ಕೊಳ್ಳಿ. ಮತ್ತು ಲಕ್ಷ್ಮೀ ಮಂತ್ರಗಳಲ್ಲಿ ಹ್ರೀಂ ಅನ್ನೋದು, ಮತ್ತು ಶ್ರೀಂ ಅನ್ನುವ ಮಂತ್ರ, ಓಂ ಮಹಾಲಕ್ಷ್ಮ್ಯೈ ನಮಃ ಅನ್ನುವ ಮಂತ್ರ, ಇಲ್ಲ ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಲಕ್ಷ್ಮೀ ನಾರಾಯಣಾಯ ನಮಃ ಅಂತ ನಾರಾಯಣನ ಜೊತೆಯಲ್ಲಿ ಸೇರುವ ಮಂತ್ರ. ಮತ್ತು ಅದು ಬಿಟ್ಟು ಕುಬೇರ ಲಕ್ಷ್ಮಿಯನ್ನು ಪೂಜೆ ಮಾಡಿಬಿಟ್ಟೆ ಕುಬೇರ ಅಷ್ಟೊಂದು ರಿಚ್ ಆಗಿರೋದು. ಆವಾಗ ಅವನು ಕುಬೇರ ಮಂತ್ರ ಹೇಳ್ಕೊಂಡ್ರು ಕೂಡ ಲಕ್ಷ್ಮೀ ಒಲಿತಾಳೆ. ಕುಬೇರ ಮಂತ್ರ ಹೇಗಿದೆ ಅಂದರೆ, ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನ ಧಾನ್ಯಾಧಿಪತಯೇ ಧನ ಧಾನ್ಯ ಸಮೃದ್ಧಿ ಮೇ ದೇಹಿ ದಾಪಯ ಸ್ವಾಹ. ಈ ರೀತಿ ಕುಬೇರನನ್ನ ಪೂಜಿಸೋದ್ರಿಂದ ಕೂಡ, ಈ ಕುಬೇರ ಮಂತ್ರವನ್ನ ಪಠಿಸೋದ್ರಿಂದ ಕೂಡ ನಮಗೆ ಯಾವಾಗಲೂ ಏನಾಗತ್ತೆ, ಲಕ್ಷ್ಮಿಯ ಅನುಗ್ರಹ ಸಿಗತ್ತೆ. ಮತ್ತೆ ಇನ್ನು ವಿಷ್ಣು ಮಂತ್ರ ಹೇಳ್ಕೊಂಡ್ರೆ ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ, ಈ ರೀತಿ ಹೇಳ್ಕೊಂಡ್ರು ಕೂಡ ನಮಗೆ ವ್ಯವಹಾರದಲ್ಲಿ ಯಶಸ್ಸು, ಸಾಲದ ಸಮಸ್ಯೆ ನಿವಾರಣೆ ಆಗತ್ತೆ, ಆರ್ಥಿಕ ಸಮೃದ್ಧಿಗೆ ಯಾವುದೇ ರೀತಿಯ ಕೊರತೆ ಇರೋದಿಲ್ಲ ಅಂತ ಹೇಳ್ಬೋದು. ಇನ್ನು ಬ್ರಹ್ಮಾಂಡವನ್ನ ರಕ್ಷಿಸೋಳು ದುರ್ಗಾ ಮಾತೆ. ಅಕ್ಷಯ ತೃತೀಯ ದಿವಸ ದುರ್ಗಾ ದೇವಿಗೆ ಸಂಬಂಧಿಸಿದ ಓಂ ದುಮ್ ದುರ್ಗಾಯೈ ನಮಃ ಅಂತ ಪಠಿಸ್ಬಿಟ್ರೆ ದೇವಿಯ ಅನುಗ್ರಹ ಆಗುತ್ತೆ. ಒಂದು ನೆಗೆಟಿವಿಟಿಯಿಂದ ಒಂದು ನಾವು ನಿವಾರಣೆ ಹೊಂದ್ಬಿಟ್ಟು ಪಾಸಿಟಿವಿಟಿಗೆ ಟರ್ನ್ ಆಗ್ತೇವೆ. ಮತ್ತೆ ನಮ್ಮ ಜೀವನದಲ್ಲಿ ಶಕ್ತಿ, ಧೈರ್ಯ, ಸಮೃದ್ಧಿಯನ್ನ ಕೊಡುತ್ತೆ ಅಂತ ಹೇಳಲಾಗತ್ತೆ. ಈ ರೀತಿ ಅಕ್ಷಯ ತೃತೀಯ ದಿವಸ ಇಷ್ಟೇ ಮಂತ್ರಗಳು ಅಂತ ಇಲ್ಲ, ನಿಮ್ಗೆ ಯಾವುದಾದ್ರೂ ಬೇರೆ ಮಂತ್ರ ಬಂದರೆ, ಶ್ಲೋಕ ಬಂದರೆ ಅದನ್ನು ಕೂಡ ಪಠಿಸೋದ್ರಿಂದ ಜೀವನದಲ್ಲಿ ಎಲ್ಲ ಸಂತೋಷ ನಿಮ್ಗಾಗತ್ತೆ, ದೇವರ ಆಶೀರ್ವಾದ ಸಿಗತ್ತೆ, ಸಂಪತ್ತು, ಯಶಸ್ಸು, ಸಂತೋಷ, ಧನಾತ್ಮಕ ಶಕ್ತಿ ಎಲ್ಲವೂ ಕೂಡ ನಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಮತ್ತು ಆಗಲೇ ಹೇಳ್ದಂಗೆ ಭಗವದ್ಗೀತೆ ಪಾರಾಯಣ ಅಂತ ಹೇಳಿದೆ. ಭಗವದ್ಗೀತೆ ಪಾರಾಯಣ ಮಾಡೋದು, ಪಾರಾಯಣ ಮಾಡೋಕ್ಕೆ ಬರಲ್ಲ ಅಂದರೆ ಆಗಲೇ ಹೇಳಿದ್ನಲ್ಲ, ನಾವು ಶ್ರವಣ ಕೂಡ ಮಾಡ್ಬೋದು. ಆಮೇಲೆ ವಿಷ್ಣು ಸಹಸ್ರನಾಮ ಹೇಳ್ಕೊಬೋದು. ಇವೆಲ್ಲ ಮಾಡ್ತಾ ಇದ್ರೆ ಏನಾಗುತ್ತೆ, ಅಕ್ಷಯ ತೃತೀಯ ದಿವಸ ನಮ್ಮ ಪಾಪಕರ್ಮಗಳೆಲ್ಲ ನಿವಾರಣೆ ಆಗಿಬಿಟ್ಟು ಪುಣ್ಯ ಅಕ್ಷಯ ಆಗುತ್ತೆ. ಯಾವಾಗ ನಮಗೆ ಪುಣ್ಯಗಳು ಅಕ್ಷಯ ಆಗತ್ತೆ, ನಮ್ಮ ಹತ್ರ ಎಷ್ಟೇ ಆಸ್ತಿ ಐಶ್ವರ್ಯ ಎಲ್ಲ ಇದ್ದರೂ ಸಂತೋಷವನ್ನು ಕೊಂಡ್ಕೊಳ್ಳಿಕ್ಕೆ ಆಗೋದಿಲ್ಲ. ನಮಗೆ ಈ ಅನುಗ್ರಹ ಅಕ್ಷಯವಾಗಿ ದೊರಕಿದಾಗ ಮಾತ್ರ ನಮಗೆ ಜೀವನದಲ್ಲಿ ಸಂತೋಷ, ಒಂದು ಆನಂದ, ಒಂದು ಖುಷಿ ಎಲ್ಲವೂ ಸಿಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ಅಕ್ಷಯ ತೃತೀಯದ ಬೃಹತ್ ಮಾಹಿತಿಯನ್ನು ಇನ್ನೂ ಹಂಚ್ಕೊಳ್ಳೋದು ಬಹಳ ಇದೆ, ಮತ್ತು ಅದನ್ನೆಲ್ಲ ತಿಳಿಸ್ತೀನಿ. ಮತ್ತು ನೀವೇನು ಮಾಡಬೇಕು ಅಂದರೆ ಈ ವಿಡಿಯೋಗಳನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಬೇಕು. ಯಾಕಂದರೆ ನನ್ನ ಗ್ರೂಪಲ್ಲಿರೋರಿಗೆ ನಿಮಗೆ ಮಾತ್ರ ಇದು ಗೊತ್ತಾಗುತ್ತೆ, ಎಲ್ರಿಗೂ ಸಿಗಬೇಕು ಅಂದರೆ ನೀವೇನು ಮಾಡಬೇಕು, ನಾನು ಕಳಿಸುವ ಲಿಂಕ್ಗಳನ್ನಾಗಲಿ ಇಲ್ಲ ಯೂಟ್ಯೂಬ್ ವಿಡಿಯೋಗಳನ್ನಾಗಲಿ ಹೆಚ್ಚು ಹೆಚ್ಚು ನಿಮ್ಮ ಒಂದು ಆಪ್ತರಿಗೆ ಎಲ್ರಿಗೂ ಶೇರ್ ಮಾಡಬೇಕು. ಆಗ ಅವ್ರಿಗೂ ಕೂಡ ಈ ವಿಷಯಗಳೆಲ್ಲ ತಿಳಿಯುತ್ತೆ. ಆಮೇಲೆ ವೇದಿಕ್ ರೂಟ್ಸಲ್ಲಿ ಲಿಂಕ್ ಶೇರ್ ಮಾಡಿದಾಗ ವೇದಿಕ್ ರೂಟ್ಸ್ ಅಂತ ಪಕ್ಕ ಸಬ್ಸ್ಕ್ರೈಬ್ ಅನ್ನುವ ಪದ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವಿಡಿಯೋಗಳು ನಿಮಗೆ ಸುಲಭವಾಗಿ ಸಿಗುತ್ತೆ. ಇನ್ನೂ ಹಲವಾರು ಮಾಹಿತಿ ತಿಳಿಸೋದಿದೆ, ಮತ್ತೆ ಭೇಟಿ ಆಗ್ತೀನಿ. ನಮಸ್ಕಾರ.